ಸೈಡ್ ಬಾ ವಿಶು. ಓಯ್.
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಕೇತನಹಳ್ಳಿ ಫಾಲ್ಸ್ಗೆ ಹೋಗಿದ್ವಲ್ಲ, ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಸಂಜೆ ನಾಲ್ಕು ಗಂಟೆ ಹಂಗೆ ಬಿಟ್ವಿ. ನಾಲ್ಕು ಗಂಟೆ ಹಂಗೆ ಬಿಟ್ಬಿಟ್ಟು ಇನ್ನು ಈಶಾ ಟೆಂಪಲ್ ಕಡೆಗೆ ಹೋಗೋಣ ಅಂತ ಈಟ ಈಶಾ ಟೆಂಪಲ್ ಕಡೆಗೆ ಬರ್ತಾಯಿದ್ದೀವಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಚಿಕ್ಕದೊಂದು ಪುಟಾಣಿದೊಂದು ವ್ಲಾಗ್ ಇದು, ತುಂಬ ವ್ಲಾಗ್ ಲಾಂಗಾಗಿ ವ್ಲಾಗ್ ಮಾಡಿಲ್ಲ ನಾನು ಇದನ್ನು. ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಅಲ್ಲೇನೇ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಬೆಟ್ಟ ಹತ್ತಿ ಬೆಳಗ್ಗೆ ನಂದಿ ಹಿಲ್ಸ್ಗೆ ಹೋಗಿದ್ವಲ್ಲ, ಬೆಳಗ್ಗೆ ಫಸ್ಟು ನಂದಿ ಹಿಲ್ಸ್ಗೆ ಹೋಗ್ಬಿಟ್ಟು ಆಮೇಲೆ ಕೇತನಹಳ್ಳಿ ಫಾಲ್ಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಈಶಾ ಟೆಂಪಲ್ ರೋಡ್ಗೆ ಬರ್ತಾ ಇರೋದು. ಇಲ್ಲಿಂದ ಸುಮಾರು ಹತ್ತು ಕಿಲೋಮೀಟ್ರ್ ಆಗುತ್ತೆ ಒಳಗಡೆ. ಅಂದರೆ ಕೇತನಹಳ್ಳಿ ಫಾಲ್ಸಿಂದ ಈಶಾ ಟೆಂಪಲ್ ದೇವಸ್ಥಾನಕ್ಕೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಸದ್ಗುರು ಅಂತ ಬರುತ್ತಲ್ಲ, ಅಲ್ಲಿ ಮೇಯ್ನ್ ರೋಡಿಂದ ಒಳಗಡೆಗೆ ಐದು ಕಿಲೋಮೀಟ್ರ್ ಆಗುತ್ತೆ. ಈಗ ಒಳಗಡೆಗೆ ಬರ್ತಾ ಇದ್ದೀವಿ. ಒಳಗಡೆಗೆ ಬರ್ತಾ ಇರ್ಬೇಕಾದ್ರೆ ನೋಡ್ಬೋದು, ಇಲ್ಲೇ ನಿಮಗೆ ಶಿವದು ಕಾಣಿಸುತ್ತೆ ಐಡಲು. ಚೆನ್ನಾಗಿದೆ. ಇಲ್ಲೇ ಒಂಥರ ಎಷ್ಟು ಖುಷಿ ಆಯಿತು.
మీ బాధ అయితే ఏంట్రా పని చేసుకుంటాను
ಇಲ್ಲಿಂದ ಇಲ್ಲಿ ವೆಹಿಕಲ್ದು ಟಿಕೆಟ್ ತೊಗೊಳ್ತಾರೆ. ಒಂದು ಗಾಡಿಗೆ ಟ್ವೆಂಟಿ ರುಪೀಸ್ ಥರ ವೆಹಿಕಲ್ ಪಾರ್ಕಿಂಗ್ ಚಾರ್ಜ್ ತೊಗೊಳ್ತಾರೆ. ಇಲ್ಲೇನೇ ಎಂಟ್ರೆನ್ಸು ನೋಡ್ಬೋದು. ಇಲ್ಲಿಂದ ಎಂಟ್ರೆನ್ಸು, ಆ ಕಡೆ ಮುಂದೆ ನೋಡಿದ್ರೆ ಗಾಡಿ ಪಾರ್ಕಿಂಗ್ ಎಲ್ಲ, ಗಾಡಿ ಅಲ್ಲೆಲ್ಲ ನಿಂತಿದೆ. ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಈ ಕಡೆ ಗಾಡಿ ಪಾರ್ಕಿಂಗ್ ಮಾಡಿ ಲೆಫ್ಟಿಗೆ ಬಂದರೆ ಸ್ಲಿಪ್ಪರ್ಸ್ ಎಲ್ಲನೂ ನಾವಲ್ಲಿ ಬಿಡೋ ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಸ್ಲಿಪ್ಪರ್ಸ್ ಕೌಂಟರ್ ಇರುತ್ತೆ. ಇಲ್ಲಿ ಸ್ಲಿಪ್ಪರ್ಸ್ನ ಬಿಟ್ಟರೆ ಆ ದೇವಸ್ಥಾನದ ಹಿಂದೆಗಡೆ ಜಾಗದಲ್ಲಿ ನಮ್ಮ ಸ್ಲಿಪ್ಪರ್ನ ಕಲೆಕ್ಟ್ ಮಾಡ್ಕೊಳ್ಬೇಕು ನಾವು ನೆಕ್ಸ್ಟ್ ಎಲ್ಲ ವಾಪಸ್ ಹೋಗ್ಬೇಕಾದ್ರೆ. ಇಲ್ಲ ಅಂದರೆ ಕೆಲವೊಬ್ಬರು ಅಲ್ಲಲ್ಲಿ ಅವ್ರವ್ರ ಜಾಗದಲ್ಲೂ ಕೂಡ ಬಿಟ್ಕೊಂಡಿದ್ರು. ಯಾರು ಕೂಡ ಏನು ಆ ಥರ ಕಳ್ತನ ಮಾಡೋ ಥರ ಏನಿರಲಿಲ್ಲ. ಈಗ ನಾವಿನ್ನು ಒಳಗಡೆ ಹೋಗ್ತಾ ಇದ್ದೀವಿ.
ಹ್ಮ್ ಒಳಗಡೆ ಇರುತ್ತೆ ನಡಿ.
ಫಸ್ಟು ಎಂಟ್ರೆನ್ಸಲ್ಲೇ ಬಂದುಬಿಟ್ಟು ನಿಮಗೆ ನಾಗರದು ವಿಗ್ರಹ ವಿಗ್ರಹ ಸಿಗುತ್ತೆ. ಅಂದರೆ ಏನಾದರೂ ದೋಷಗಳು ಆ ಥರ ಏನಾದ್ರು ಇದ್ದರೆ ಇಲ್ಲಿ ಪೂಜೆ ಮಾಡಿಸ್ಬೋದು, ಅರ್ಪಣೆಗಳು ಮಾಡಿಸ್ಬೋದು, ಅರ್ಚನೆಗಳು ಆ ಥರ ನಾಗದೋಷ ನಿವಾರಣೆ ಆ ಥರ ಎಲ್ಲ ಮಾಡಿಸ್ಕೊಳ್ಬೋದು. ನಾನಿಲ್ಲಿ ಫುಲ್ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಅಲ್ಲಿ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಅವರೇ ಹೇಳಿದ್ರು ವೀಡಿಯೋ ಮಾಡಬೇಡಿ ಅಂತ. ಹಂಗಾಗಿ ಇಲ್ಲಿಂದ ಇನ್ನು ಸ್ವಲ್ಪ ಎನ್ ಮುಂದೆ ಹೋಗ್ತಿದ್ದಂಕಲೇ ನಿಲ್ಲಿಸ್ಬಿಟ್ರು ವೀಡಿಯೋ ಮಾಡಬೇಡಿ ಅಂತ. ಸರಿ, ನಾನು ಕೂಡ ಆ ವೀಡಿಯೋ ಮಾಡೋಕ್ಕಂತ ಹೋಗಿಲ್ಲ. ಮತ್ತು ಇನ್ನು ಒಳ್ ಆ ಕಡೆ ಶಿವನ ವಿಗ್ರಹ ಹತ್ರ ಹೋದರೆ ಆ ಕಡೆ ವೀಡಿಯೋ ಮಾಡ್ಕೊಬೋದು, ವೀಡಿಯೋ ಫೋಟೋಗ್ರಫಿ ಎಲ್ಲ ಮಾಡ್ಬೋದು. ಬಟ್ ಈ ಜಾಗದಲ್ಲಿ ವೀಡಿಯೋ ಫೋಟೋಗ್ರಫಿ ಏನು ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮುಂದೆ ಶಿವನ ಹತ್ರ ಹೋಗಿದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲೂ ಕೂಡ ಚೆನ್ನಾಗಿದೆ. ಇಲ್ಲೂ ತುಂಬ ಪೂಜೆ ಎಲ್ಲ ಮಾಡಿಸ್ತಾ ಇದ್ರು. ಆದರೂ ನಾಗದೋಷಗಳು ಇರೋ ಅಂಥವ್ರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊತಾರೆ.
ನಡಿಯಾ ಮುಂದೆ ನೋಡು ವಿಶು ಎಲ್ಲ. ಬರ್ರಿ, ಹೆಂಗು ಹೋಗ್.
ಚಿನ್ನು.
ಕಣ್ಣ ಒಳಗೆ ಪಾರಿವಾಳ ಪತ್ತಂತ.
ಮನೆ ಒಳಗೆ.
ಹ್ಮ್
ತೆಗಿಯಪ್ಪ.
ಸ್ಟಾರ್ಟಾ ಮೇಡಮ್?
ಮುಸ್ತಫಾ.
ಮೇಡಮ್ ಅವ್ರದ್ದು ಟೆನ್ ಟೆನ್ ಟೆನ್. ಹ್ಮ್.
ಇನ್ನು ಒಳಗಡೆ ಬರ್ತಿದ್ದಂಕಲೇ ತುಂಬ ರೋಮಾಂಚನ ಆಯಿತು ಈ ಇಷ್ಟು ದೊಡ್ಡ ವಿಗ್ರಹನ ನೋಡಿಬಿಟ್ಟು. ಆಮೇಲೆ ಅದಾದಮೇಲೆ ಬಂದ್ಬಿಟ್ಟು ನಾನು ತುಂಬ ಇಷ್ಟಪಟ್ಟು ಈ ಜಾಗಕ್ಕೆ ಬಂದಿದ್ದು ಶಿವನ ಮೇಲೆ ಬೀಳೋವಂಥ ಲೈಟಿಂಗ್ಸ್ನ ನೋಡಬೇಕು ಅಂತ. ಇಲ್ಲಿಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ತುಂಬಾ ಸುಸ್ತಾಗಿತ್ತು. ಮಧ್ಯಾಹ್ನ ಕೂಡ ಊಟ ಎಲ್ಲೂ ಮಾಡಲಿಲ್ಲ. ಅಲ್ಲೇ ಮಂಡಕ್ಕಿ ಖಾರ ಎಲ್ಲ ತಿಂದಿದ್ವಲ್ಲ, ಅಷ್ಟೇ ಆಗೋಯ್ತು, ಊಟ ಎಲ್ಲೂ ಮಾಡಲಿಲ್ಲ. ಮಕ್ಕಳು ನೋಡ್ಬೋದು ಒಳಗಡೆ ಹೋಗ್ಬೇಕು ಒಳಗಡೆ ಹೋಗ್ಬೇಕಂತ ಆಟ ಮಾಡ್ತಾಯಿದ್ರು. ಆದರೂ ನಂದು ಸೆಕ್ಯೂರಿಟಿ ಕಾಣ್ದಂಗೆ ಒಳಗಡೆ ಹೋಗ್ಬಿಟ್ಟ. ಆ ಸ ತ್ರಿಶೂಲದ ಒಳಗಡೆ ನುಸ್ಕೊಂಡು ಹೋದ. ಆ ವಿಡಿಯೋ ಮಾಡಲಿಲ್ಲ ನಾನು. ಅಷ್ಟರಲ್ಲಿ ಸೆಕ್ಯೂರಿಟಿ ಬಂದ್ಬಿಟ್ಟು ಬೈತಾ ಇದ್ರು, ಯಾಕೆ ಇದ್ರೊಳಗಡೆ ಎಲ್ಲ ಹೋಗ್ತಾ ಇದ್ದೀರಾ ಅಂತ. ಎಲ್ರೂ ಸುಸ್ತಾಗಿದೆ ಅಂತ ಅಲ್ಲೊಂದು ಕಡೆ ಕುತ್ಕೊಂಡ್ರು. ಸರಿ, ನಾವಿದೊಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಬಂದ್ವಿ. ಸಂಜೆ ತನಕ ಇರೋಕ್ಕಾಗಿಲ್ಲ ನಮ್ಮ ಕೈಲಿ. ಎಲ್ಲರೂ ತುಂಬಾ ಟಯರ್ಡ್ ಆಗಿದ್ರು. ನನಗೋಸ್ಕರ ಅವರು ಕಾಯ್ತೀನಿ ಅಂದರು, ಹಂಗೂ ಪರವಾಗಿಲ್ಲ ಬನ್ನಿ ಅಂತ ವಾಪಸ್ ಇನ್ನೇನು ಹೊರಡ್ತೀವಿ. ಹಿಂದೆಗಡೆ ಒಂದು ಚಿಕ್ಕದೊಂದು ಡೋರ್ ಇದೆ, ಏನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿ ರೆಡಿ ಮಾಡ್ಕೊತಾರೆ ಅಂದ್ಕೊತೀನಿ ಒಳಗಡೆ. ನಂದು ತುಂಬಾ ಹಠ ಮಾಡ್ತಾಯಿದ್ದ, ಅವ್ರಿಗೂ ಮಕ್ಳಿಗೂ ಕೂಡ ತುಂಬಾ ಟಯರ್ಡ್ ಆಗೋಗಿತ್ತು. ಅದಕ್ಕೇನೆ ಸರಿ ಬೇಡ, ಸರಿ ಬೇಗ ಬನ್ನಿ ಹೋಗೋಣ, ಇನ್ನೊಂದ್ಸಲ ಲೈಟಿಂಗ್ ಶೋ ನೋಡೋಕೆ ಯಾವಾಗಲಾದರೂ ಬಂದರೆ ಆಯಿತು ಅಂದ್ಕೊಂತ ಇನ್ನೇನು ವಾಪಸ್ ಹೊರಡ್ತಾ ಇದ್ದೀವಿ ನಾವು. ಅಲ್ಲಿಂದ ಶೋ ಇದ್ದಿದ್ದು ಶೋ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಶೋ ಬಂದ್ಬಿಟ್ಟು ಏಳು ಮುಕ್ಕಾಲಾಗುತ್ತೆ, ಎಂಟು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಅಷ್ಟೊತ್ತು ನಾವು ಅಲ್ಲೇ ಇದ್ದರೆ ಮನೆಗೆ ಬರುವಷ್ಟರಲ್ಲಿ ಹನ್ನೆರಡು ಒಂದು ಗಂಟೆ ಆಗಿಬಿಡುತ್ತೆ. ತುಂಬಾ ದೂರ ಅಲ್ವಾ ನಾವು ಹೋಗಿದ್ದಿದ್ದು, ಅದಕ್ಕೋಸ್ಕರ ಮಕ್ಕಳನ್ನ ಕರ್ಕೊಂಡು ಅದು ರಿಸ್ಕ್ ಎಲ್ಲ ಬೇಡ, ಸರಿ ಇನ್ನೊಂದ್ಸಲ ಯಾವಾಗಲಾದ್ರು ಫ್ರೀ ಆಗಿದ್ದಾಗ ಬರೋಣ ಅಂತ ನಾವಿನ್ನೂ ವಾಪಸ್ ಹೋಗ್ತಾ ಇದ್ದೀವಿ.
ನೀವು ನನ್ನ ಜೊತೆಗೆ ಯಾವಾಗಲೂ ಇರ್ತೀರ ಅನ್ನೋ ನಂಬಿಕೆ ನನಗಿದೆ.
ಇದೊಂದು ಪುಟಾಣಿ ವ್ಲಾಗು ಇಷ್ಟ ಆಯ್ತಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಯಾರಾದರೂ ಈ ಈ ಜಾಗಕ್ಕೆ ಬಂದಿದ್ದೀರಾ ಅಂತ ಕಾಮೆಂಟ್ ಮಾಡಿ, ಯಾರು ಬಂದಿದ್ದೀರಾ ಅಂತ. ಬಂದಿಲ್ಲ ಅಂದರೆ ಒಂದು ಸಲ ಬಂದು ನೋಡ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ ಜಾಗ ಮಾತ್ರ. ಇನ್ನೇನು ಮನೆ ಕಡೆ ಹೊರಡ್ತೀವಿ, ಟ್ರಾಫಿಕ್ ಅಂತೂ ತುಂಬಾ ಇದೆ. ಇನ್ನು ಈ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈಗ ಹೋಗಿ ಬರ್ತೀನಿ ನಾನು, ಮತ್ತೆ ಬರ್ತೀನಿ ಇನ್ನೊಂದು ವ್ಲಾಗ್ ಜೊತೆ. ಬಾಯ್.